ಆತನು ಅವರನ್ನು ಸೃಷ್ಟಿಸಿದನು. ಆದಿಕಾಂಡ ಒಂದು ಇಪ್ಪತ್ತೇಳು. ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು, ದೇವ ಸ್ವರೂಪದಲ್ಲಿ ಅವನನ್ನು ಉಂಟು ಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ನಮ್ಮ ಆರಂಭಿಕ ವಾಕ್ಯವು ಸತ್ಯವೇದದಲ್ಲಿ ಒಂದು ಅಡಿಪಾಯ ನುಡಿಯಾಗಿದ್ದು, ಗಂಡು ಮತ್ತು ಹೆಣ್ಣು ಇಬ್ಬರು ದೇವರ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟಿದ್ದಾರೆ ಎಂದು ಹೇಳುತ್ತದೆ. ಇಮ್ಯಾಗೋ ಡಿ ಎಂದು ಕರೆಯಲ್ಪಡುವ ಈ ಪರಿಕಲ್ಪನೆಯು ಮನುಷ್ಯರು ದೇವರ ಸ್ವಭಾವವನ್ನು ಪ್ರತಿಬಿಂಬಿಸುವ ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿದ್ದಾರೆ ಎಂದು ಸೂಚಿಸುತ್ತದೆ. ಉದಾಹರಣೆಗೆ ಉದ್ದೇಶ, ಸದಾಚಾರ, ನೀತಿವಂತಿಕೆ ಮತ್ತು ಸಂಬಂಧದ ಸಾಮರ್ಥ್ಯ. ಹೆಚ್ಚು ವಿವರವಾದ ವಿವರಣೆ ಇಲ್ಲಿದೆ. ತನ್ನ ಸ್ವಂತ ಸ್ವರೂಪದಲ್ಲಿ ದೇವರ ಸ್ವಂತ ಸ್ವಭಾವವನ್ನು ಪ್ರತಿಬಿಂಬಿಸುವ ಗುಣಗಳೊಂದಿಗೆ ಮನುಷ್ಯರು ಸೃಷ್ಟಿಸಲ್ಪಟ್ಟಿದ್ದಾರೆ ಎಂಬ ಕಲ್ಪನೆಯನ್ನು ಇದು ಸೂಚಿಸುತ್ತದೆ. ಅವರನ್ನು ಉಳಿದ ಸೃಷ್ಟಿಯಿಂದ ಪ್ರತ್ಯೇಕಿಸುತ್ತದೆ. ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ಇದು ಗಂಡು ಮತ್ತು ಹೆಣ್ಣಿನ ಪೂರಕ ಸ್ವಭಾವವನ್ನು ಒತ್ತಿ ಹೇಳುತ್ತದೆ. ಇಬ್ಬರೂ ದೇವರ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟಿದ್ದಾರೆ ಮತ್ತು ಸಮಾನವಾಗಿ ಮುಖ್ಯವಾಗಿದ್ದಾರೆ. ಇಮ್ಯಾಗೋ ಡಿಯ ಸೂಚನೆಗಳು. ದೇವರ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟಿರುವ ಪರಿಕಲ್ಪನೆಯು ಮನುಷ್ಯರನ್ನು ಹೇಗೆ ಅರ್ಥ ಮಾಡಿಕೊಳ್ಳಲಾಗುತ್ತದೆ ಎಂಬುದರ ಮೇಲೆ ಗಮನಾರ್ಹ ಪರಿಣಾಮಗಳನ್ನು ಬೀರುತ್ತದೆ. ಘನತೆ ಮತ್ತು ಮೌಲ್ಯ. ಇದು ಪ್ರತಿಯೊಬ್ಬ ಮನುಷ್ಯನ ಅಂತರ್ಗತ ಮೌಲ್ಯ ಮತ್ತು ಘನತೆಯನ್ನು ಒತ್ತಿ ಹೇಳುತ್ತದೆ. ನೀತಿವಂತಿಕೆ ಮತ್ತು ಆತ್ಮಿಕ ಸಾಮರ್ಥ್ಯ. ಇದು ಮನುಷ್ಯರು ನೀತಿವಂತಿಕೆಯ ತಾರ್ಕಿಕತೆ, ಆತ್ಮಿಕ ಅರಿವು ಮತ್ತು ದೇವರೊಂದಿಗೆ ಸಂಬಂಧ ಹೊಂದುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಎಂದು ಸೂಚಿಸುತ್ತದೆ. ಮಾನವ ಸಂಬಂಧಗಳು. ಇದು ಸಂಬಂಧಗಳ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ, ವಿಶೇಷವಾಗಿ ಗಂಡು ಮತ್ತು ಹೆಣ್ಣಿನ ನಡುವಿನ ಸಂಬಂಧ. ಇದು ದೈವಿಕ ಸ್ವಭಾವದ ಅಂಶಗಳನ್ನು ಪ್ರತಿಬಿಂಬಿಸುತ್ತದೆ. ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು. ಈ ವಾಕ್ಯವು ಸೃಷ್ಟಿಯಲ್ಲಿ ಮನುಷ್ಯರ ವಿಶಿಷ್ಟ ಸ್ಥಾನಮಾನವನ್ನು ಒತ್ತಿ ಹೇಳುತ್ತದೆ. ಇತರ ಜೀವಿಗಳಿಗಿಂತ ಭಿನ್ನವಾಗಿ ಮನುಷ್ಯರು ದೇವರ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟಿದ್ದಾರೆ. ಇದು ವಿಶೇಷ ಸಂಬಂಧ ಮತ್ತು ಜವಾಬ್ದಾರಿಯನ್ನು ಸೂಚಿಸುತ್ತದೆ. ದೇವರ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟಿರುವ ಪರಿಕಲ್ಪನೆಯು ವೈಚಾರಿಕತೆ, ನೈತಿಕತೆ ಮತ್ತು ದೇವರೊಂದಿಗೆ ಸಂಬಂಧವನ್ನು ಹೊಂದುವ ಸಾಮರ್ಥ್ಯದಂತಹ ಗುಣಲಕ್ಷಣಗಳನ್ನು ಸೂಚಿಸುತ್ತದೆ. ಇದು ಪ್ರತಿಯೊಬ್ಬ ಮನುಷ್ಯನ ಅಂತರ್ಗತ ಘನತೆ ಮತ್ತು ಮೌಲ್ಯಕ್ಕೆ ಅಡಿಪಾಯವನ್ನು ಹಾಕುತ್ತದೆ. ದೇವತಾಶಾಸ್ತ್ರೀಯವಾಗಿ ಇದು ಸೃಷ್ಟಿಯ ಮೇಲೆ ದೊರೆತನ ವಹಿಸುವ ಕಾರ್ಯವನ್ನು ಹೊಂದಿರುವ ಭೂಮಿಯ ಮೇಲಿನ ದೇವರ ಅಧಿಕಾರದ ಪ್ರತಿನಿಧಿಗಳಾಗಿ ಮನುಷ್ಯರನ್ನು ಪ್ರತಿಬಿಂಬಿಸುತ್ತದೆ. ಆದಿಕಾಂಡ ಒಂದು ಇಪ್ಪತ್ತೆಂಟು. ಈ ವಾಕ್ಯ ಹೊಸ ಒಡಂಬಡಿಕೆಗೆ ಸಹ ಸಂಪರ್ಕ ಹೊಂದಿದೆ. ಅಲ್ಲಿ ವಿಶ್ವಾಸಿಗಳು ಕ್ರಿಸ್ತನ ಸ್ವರೂಪಕ್ಕೆ ಅನುಗುಣವಾಗಿರಲು ಕರೆಯಲ್ಪಡುತ್ತಾರೆ. ರೋಮಾಪುರ ಎಂಟು ಇಪ್ಪತ್ತೊಂಬತ್ತು. ಇದು ಪಾಪದಿಂದ ಹಾಳಾದ ಈ ಮೂಲ ಪ್ರತಿರೂಪದ ಸ್ವರೂಪದ ಪುನಃಸ್ಥಾಪನೆಯನ್ನು ಸೂಚಿಸುತ್ತದೆ. ದೇವ ಸ್ವರೂಪದಲ್ಲಿ ಅವನನ್ನುಂಟು ಮಾಡಿದನು. ಇಲ್ಲಿ ಪುನರಾವರ್ತನೆಯು ಕಲ್ ಪರಿಕಲ್ಪನೆಯು ಮಹತ್ವವನ್ನು ಒತ್ತಿ ಹೇಳುತ್ತದೆ. ಅವನು ಎಂಬ ಏಕವಚನವನ್ನು ಒಟ್ಟಾರೆಯಾಗಿ ಮನುಷ್ಯರನ್ನು ಪ್ರತಿನಿಧಿಸುವ ಸಾಮೂಹಿಕ ನಾಮಪದವಾಗಿ ಕಾಣಬಹುದು. ಲಿಂಗ, ಜನಾಂಗ ಅಥವಾ ಸ್ಥಾನಮಾನವನ್ನು ಲೆಕ್ಕಿಸದೆ ಪ್ರತಿಯೊಬ್ಬ ವ್ಯಕ್ತಿಯು ದೇವರ ಸ್ವರೂಪವನ್ನು ಹೊಂದಿದ್ದಾನೆ ಎಂಬ ಕಲ್ಪನೆಯನ್ನು ಈ ವಾಕ್ಯ ಬಲಪಡಿಸುತ್ತದೆ. ಐತಿಹಾಸಿಕವಾಗಿ ಈ ತಿಳುವಳಿಕೆಯು ಮನುಷ್ಯರ ಹಕ್ಕುಗಳು ಮತ್ತು ಸಮಾನತೆಯ ಪರಿಕಲ್ಪನೆಗಳಿಗೆ ಅಡಿಪಾಯವಾಗಿದೆ. ದೇವತಾಶಾಸ್ತ್ರೀಯವಾಗಿ ಇದು ದೇವರ ಸಂಬಂಧಿತ ಅಂಶವನ್ನು ಸೂಚಿಸುತ್ತದೆ, ಯಾಕೆಂದರೆ ಮನುಷ್ಯರು ಸಮುದಾಯದಲ್ಲಿ ವಾಸಿಸಲು ಸೃಷ್ಟಿಸಲ್ಪಟ್ಟಿದ್ದಾರೆ. ಇದು ತ್ರಯೇಕತ್ವದ ಸಂಬಂಧಾತ್ಮಕ ಸ್ವರೂಪವನ್ನು ಪ್ರತಿಬಿಂಬಿಸುತ್ತದೆ. ಇದು ಆತನು ಅದೃಶ್ಯನಾದ ದೇವರ ಪ್ರತಿರೂಪನೂ ಆಗಿದ್ದಾನೆ.
ಕೊಲೊಸ್ಸೆ ಒಂದು ಹದಿನೈದು ಎಂದು ವಿವರಿಸಲ್ಪಟ್ಟ ಕ್ರಿಸ್ತನ ಸ್ವರೂಪವನ್ನು ಸಹ ಸಹ ಪೂರ್ವಭಾವಿಯಾಗಿ ಸೂಚಿಸುತ್ತದೆ. ಇದು ದೇವರ ಸ್ವರೂಪದಲ್ಲಿ ಮಾಡಲ್ಪಡುವುದರ ಅರ್ಥವನ್ನು ಸಂಪೂರ್ಣವಾಗಿ ಸಾಕಾರಗೊಳಿಸುತ್ತದೆ. ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ಈ ವಾಕ್ಯವು ಲಿಂಗದ ಉದ್ದೇಶಪೂರ್ವಕ ಸೃಷ್ಟಿಯನ್ನು ಎತ್ತಿ ತೋರಿಸುತ್ತದೆ. ಗಂಡು ಮತ್ತು ಹೆಣ್ಣು ಇಬ್ಬರು ದೇವರ ವಿನ್ಯಾಸಕ್ಕೆ ಅವಿಭಾಜ್ಯವೆಂದು ದೃಢೀಕರಿಸುತ್ತದೆ. ಇದು ಲಿಂಗಗಳ ಸಮಾನತೆ ಮತ್ತು ಪೂರಕತೆಯನ್ನು ಸ್ಥಾಪಿಸುತ್ತದೆ. ಪ್ರತಿಯೊಂದು ದೇವರ ಸ್ವರೂಪವನ್ನು ಅನನ್ಯ ರೀತಿಯಲ್ಲಿ ಪ್ರತಿಬಿಂಬಿಸುತ್ತದೆ. ಸಾಂಸ್ಕೃತಿಕವಾಗಿ ಇದು ಪ್ರಾಚೀನ ಕಾಲದಲ್ಲಿ ಒಂದು ಮೂಲಭೂತ ದೃಢೀಕರಣವಾಗಿತ್ತು. ಅಲ್ಲಿ ಮಹಿಳೆಯರು ಹೆಚ್ಚಾಗಿ ಕಡಿಮೆ ಸ್ಥಾನಮಾನವನ್ನು ಹೊಂದಿದ್ದರು. ದೇವತಾಶಾಸ್ತ್ರೀಯವಾಗಿ ಇದು ಸಂಬಂಧಗಳು ಮತ್ತು ಸಮುದಾಯದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಇದು ಆದಾಮ ಮತ್ತು ಹವ್ವ ಅವರ ನಂತರದ ನಿರೂಪಣೆಯಲ್ಲಿ ಕಾಣಬಹುದು. ಆದಿಕಾಂಡ ಎರಡು ಹದಿನೆಂಟರಿಂದ ಇಪ್ಪತ್ನಾಲ್ಕು. ಇದು ಕ್ರಿಸ್ತನ ದೇಹದೊಳಗಿನ ಏಕತೆ ಮತ್ತು ವೈವಿಧ್ಯತೆಯನ್ನು ಸಹ ಮುನ್ಸೂಚಿಸುತ್ತದೆ. ಅಲ್ಲಿ ಗಂಡು ಮತ್ತು ಹೆಣ್ಣು ಇಲ್ಲ, ಆದರೆ ಎಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಬ್ಬರೇ ಆಗಿದ್ದಾರೆ. ಗಲಾತ್ಯ ಮೂರು ಇಪ್ಪತ್ತೆಂಟು. ಗಂಡು ಮತ್ತು ಹೆಣ್ಣಿನ ಸೃಷ್ಟಿಯು ಎಫೆಸ ಐದು ಮೂವತ್ತೊಂದರಿಂದ ಮೂವತ್ತೆರಡರಲ್ಲಿ ವಿವರಿಸಿದಂತೆ ಕ್ರಿಸ್ತ ಮತ್ತು ಸಭೆಯ ಭವಿಷ್ಯದ ಒಕ್ಕೂಟವನ್ನು ಸಹ ಸೂಚಿಸುತ್ತದೆ. ಪ್ರಮುಖ ಗುಣಲಕ್ಷಣಗಳು: ದೇವರು ಸಾರ್ವಭೌಮ ಮತ್ತು ಸರ್ವಶಕ್ತನಾಗಿರುವಂತಹ ಸೃಷ್ಟಿಕರ್ತನು, ಮನುಷ್ಯರ ಸೃಷ್ಟಿಗೆ ಜವಾಬ್ದಾರನಾಗಿರುತ್ತಾನೆ. ಮನುಷ್ಯರು ಗಂಡು ಮತ್ತು ಹೆಣ್ಣು ಇಬ್ಬರನ್ನು ಉಲ್ಲೇಖಿಸುತ್ತದೆ. ದೇವರ ಸ್ವರೂಪದಲ್ಲಿ ಸೃಷ್ಟಿಸಲಾಗಿದೆ. ಇದು ಸೃಷ್ಟಿಯಲ್ಲಿ ಮನುಷ್ಯರ ಅನನ್ಯ ಮತ್ತು ವಿಶೇಷ ಸ್ಥಾನಮಾನವನ್ನು ಸೂಚಿಸುತ್ತದೆ. ಸೃಷ್ಟಿ ದೇವರು ವಿಶ್ವ ಮತ್ತು ಎಲ್ಲ ಜೀವಿಗಳನ್ನು ಅಸ್ತಿತ್ವಕ್ಕೆ ತರುವ ಕ್ರಿಯೆ. ಮನುಷ್ಯರು ತನ್ನ ಸೃಜನಶೀಲ ಕೆಲಸದ ಕೊನೆಯಾಗಿದೆ. ಪ್ರಮುಖ ಬೋಧನಾಂಶಗಳು. ಇಮಾಗೋ ಡಿ ದೇವರ ಸ್ವರೂಪ. ದೇವರ ಸ್ವರೂಪದಲ್ಲಿ ಮನುಷ್ಯರ ಸೃಷ್ಟಿಯು ಅಂತರ್ಗತ ಘನತೆ ಮತ್ತು ಮೌಲ್ಯವನ್ನು ಸೂಚಿಸುತ್ತದೆ. ಈ ಪರಿಕಲ್ಪನೆಯು ವ್ಯತ್ಯಾಸಗಳನ್ನು ಲೆಕ್ಕಿಸದೆ ಎಲ್ಲ ಜನರ ಕಡೆಗೆ ಗೌರವ ಮತ್ತು ಮಹಿಮೆಯನ್ನು ಬಯಸುತ್ತದೆ. ಲಿಂಗ ಮತ್ತು ಸಮಾನತೆ. ದೇವರ ಸ್ವರೂಪದಲ್ಲಿ ಗಂಡು ಮತ್ತು ಹೆಣ್ಣು ಇಬ್ಬರ ಸೃಷ್ಟಿಯು ಲಿಂಗ ಸಮಾನತೆಗೆ ಅಡಿಪಾಯವನ್ನು ಸ್ಥಾಪಿಸುತ್ತದೆ. ಇದು ಲಿಂಗವನ್ನು ಆಧರಿಸಿ ಅಪಮೌಲ್ಯಗೊಳಿಸುವ ಅಥವಾ ತಾರತಮ್ಯ ಮಾಡುವ ಸಾಂಸ್ಕೃತಿಕ ರೂಢಿಗಳನ್ನು ಪ್ರಶ್ನಿಸುತ್ತದೆ. ಉದ್ದೇಶ ಮತ್ತು ಜವಾಬ್ದಾರಿ. ದೇವರ ಸ್ವರೂಪದಲ್ಲಿ ಮಾಡಲ್ಪಟ್ಟಿರುವುದು ಆತನ ಸ್ವಭಾವ ಮತ್ತು ಗುಣಲಕ್ಷಣಗಳನ್ನು ಪ್ರತಿಬಿಂಬಿಸುವ ಉದ್ದೇಶವನ್ನು ಸೂಚಿಸುತ್ತದೆ. ಸೃಷ್ಟಿಯನ್ನು ನೋಡಿಕೊಳ್ಳುವ ಮತ್ತು ದೇವರನ್ನು ಗೌರವಿಸುವ ರೀತಿಯಲ್ಲಿ ಬದುಕುವ ಜವಾಬ್ದಾರಿಯನ್ನು ಇದು ಒಳಗೊಂಡಿದೆ. ಬ ಗುರುತು ಮತ್ತು ಮೌಲ್ಯ. ನಮ್ಮ ಗುರುತು ಸಾಮಾಜಿಕ ಸ್ಥಾನಮಾನ ಅಥವಾ ಸಾಧನೆಗಳಲ್ಲಿ ಅಲ್ಲ, ದೇವರ ಪ್ರತಿರೂಪಧಾರಕವಾಗಿರುವುದರಲ್ಲಿ ಬೇರೂರಿದೆ. ಈ ಸತ್ಯವು ಸ್ವಮೌಲ್ಯಕ್ಕೆ ಅಡಿಪಾಯವನ್ನು ಒದಗಿಸುತ್ತದೆ ಮತ್ತು ಅಸಮರ್ಪಕತೆಯ ಭಾವನೆಗಳನ್ನು ಎದುರಿಸುತ್ತದೆ. ದೇವರು ಅವರನ್ನು ಆಶೀರ್ವದಿಸಿದನು. ಆದಿಕಾಂಡ ಒಂದು ಇಪ್ಪತ್ತೆಂಟು. ಇದಲ್ಲದೆ ದೇವರು ಅವರನ್ನು ಆಶೀರ್ವದಿಸಿ, ನೀವು ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ, ಭೂಮಿಯಲ್ಲಿ ತುಂಬಿಕೊಂಡು ಅದನ್ನು ವಶ ಮಾಡಿಕೊಳ್ಳಿರಿ, ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ ಭೂಮಿಯಲ್ಲಿ ಚಲಿಸುವ ಎಲ್ಲಾ ಜೀವಿಗಳ ಮೇಲೆಯೂ ದೊರೆತನ ಮಾಡಿರಿ ಅಂದನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.